ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಕೋಳಿಗಳು ಹಾಗೂ ಹುಂಜಗಳು ಯಾಟೆಗಳಾದರೆ ಸೇಲ್ ಮಾಡ್ತಾ ಇದ್ದಾರೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲೇ ಹುಂಜ ಏನು ನೋಡ್ತಾ ಇದ್ರಲ್ವ, ಇವು ಬಂದುಬಿಟ್ಟು ಪಟ್ಟ ಹುಂಜಗಳು ಎರಡು. ಕಲರ್ ಬಂದುಬಿಟ್ಟು ಕೋಳಿ ನಮ್ಮಲಿ ಕಲರ್ ಅಂತ ಹೇಳಿದ್ದಾರೆ ನೋಡಿ. ಇವ್ರ ಹೈಟ್ ಬಂದುಬಿಟ್ಟು ಒಂದು 20-23 ಇರ್ಬೋದು. ಇವ್ರ ತಳಿ ಬಂದುಬಿಟ್ಟು ಬೆರ್ಸ್ ತಳಿ ಅಂತ ಹೇಳಿದ್ದಾರೆ ನೋಡಿ. ಇವು ತಳಿ ಬಂದುಬಿಟ್ಟು ನೋಡಿ ಸ್ನೇಹಿತರೆ, ಬೆರ್ಸ್ ತಳಿ ಅಂತ ಇವೆರಡು ಸಹ. ಇನ್ನು ಇವೆರಡು ರೇಟ್ ನೋಡೋದಾದರೆ ಅಣ್ಣವರು ನಮಗೆಲ್ಲ 2,500 ಅಂತ ಹೇಳಿದ್ದಾರೆ. ರೇಟ್ ಬಂದುಬಿಟ್ಟು 2,500. ಇನ್ನು ಇವರ ಅಡ್ರೆಸ್ ನೋಡೋದಾದರೆ ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು, ಊರು ಬಂದುಬಿಟ್ಟು ದೇವದುರ್ಗ ಅಂತ ಇವ್ರದ್ದು, ಅಲ್ಲೇ ಇರೋದು. ಇವರು ಡೆಲಿವರಿ ಕೊಡಲ್ಲ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತ. ಅಲ್ಲಿ ಹತ್ರ ಹೋಗಿ. ಎರಡು ಇದಾವೆ ನೋಡಿ. ಎರಡು ಬಂದುಬಿಟ್ಟು ಬೆರ್ಸ್ ತಳಿಯ ಸಂಬಂಧಪಟ್ಟ ಹುಂಜಗಳು. ತುಂಬ ಚೆನ್ನಾಗಿವೆ. ಹೈಟು ವೈಟು, ತೂಕ 2ರಿಂದ 3 ಕೆಜಿ ಬರ್ಬೋದು ಅಂತ. ಡೆಲಿವರಿ ಇರಲ್ಲ, ನೀವೇ ಹೋಗಿ ನೋಡಿ ತೊಗೊಂಬರ್ರಿ. ಇನ್ನು ಇವರ ಮೊಬೈಲ್ ನಂಬರ್ ಸ್ಕ್ರೀನ್ ಮೇಲೆ ಕಾಣುತ್ತಲ್ವ, ಈ ನಂಬರ್ಗೆ ಕಾಲ್ ಮಾಡಿದರೆ ಅವರೇ ರೇಟ್ನ ಹೇಳ್ತಾರೆ ಅಂತ ನೋಡಿ. ಯಾರಿಗಾದರೂ ತಗೋ ಉದ್ದೇಶ ಇದ್ದರೆ ಮಾತ್ರ ಕಾಲ್ ಮಾಡಿ ಸ್ನೇಹಿತರೆ. ಇನ್ನು ಎರಡನೇ ಇವೆಲ್ಲ ನೋಡ್ತಾ ಇದ್ದಾರೆ ಸ್ನೇಹಿತರೆ. ಇನ್ನೊಂದು ಹುಂಜ ಏನು ನೋಡ್ತಾ ಇದ್ರಲ್ವ, ಇವು ಬಂದುಬಿಟ್ಟು ಅಣ್ಣವರು ಚಿತ್ರದುರ್ಗ ಜಿಲ್ಲೆ ಅಂತ. ಇವರು ಊರು ಬಂದುಬಿಟ್ಟು ದೇವರ ಮರಿಕುಂಟೆ ಅಂತ. ಊರು ಬಂದುಬಿಟ್ಟು ಚಿತ್ರದುರ್ಗ ಜಿಲ್ಲೆ ದೇವರ ಮರಿಕುಂಟೆ ಗ್ರಾಮ ಅಂತ ಇವ್ರದ್ದು. ಅಲ್ಲಿಂದಾದರೆ ಈ ಹುಂಜಗಳಾದ್ರೆ ಕಳಿಸಿದ್ದಾರೆ. ಇವು ಕಲರ್ ಬಂದುಬಿಟ್ಟು ಒಂದು ಕಾಕಿ ಡೇ, ಇನ್ನೊಂದು ಕಾಕಿ ಅಂತೆ, ಇನ್ನೊಂದು ಬಂದುಬಿಟ್ಟು ಜೀನ್ಗ ಜಾವ ತಳಿ ಇದು. ಇವು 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 ಸಹ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇವ್ರ ರೇಟ್ ಬಂದುಬಿಟ್ಟು 5,000 ಅಂತೆ. ಒಂದು ಬಂದುಬಿಟ್ಟು 5,000, ಇನ್ನೊಂದು ಬಂದುಬಿಟ್ಟು 2,200 ರೂಪಾಯಿ ಅಂತೆ. ಇದು ಸಹ ಸೇಲ್ ಮಾಡ್ತಾ ಇದ್ದಾರೆ. ಇವರು ಡೆಲಿವರಿ ಕೊಡಲ್ವಂತೆ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕು. ಯಾರಿಗಾದರೂ ಬೇಕಿದ್ದರೆ ಕಾಲ್ ಮಾಡಿ. ಇವರ ಮೊಬೈಲ್ ನಂಬರ್ ಟೈಟಲಲ್ಲೇ ಇರುತ್ತೆ ಮತ್ತು ಡಿಸ್ಪ್ಲೇ ಮೇಲೆ ಇರುತ್ತೆ.